ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಧನು. ವಾರ್ತೆಗಳ ವಿವರ. ಬೆಳಗಾವಿಯಲ್ಲಿ ಇದೇ ತಿಂಗಳ 16ರಂದು ಒಳ ಮೀಸಲಾತಿ ಸಲುವಾಗಿ ಬೃಹತ್ ಮಾದಿಗರ ಸಮಾವೇಶವನ್ನು ಆಯೋಜಿಸಲಾಗಿದೆ ಅಂತ ತುಮಕೂರು ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ರಾಮಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಸರ್ಕಾರದ ಗಮನ ಸೆಳೆಯಲು ಮಾದಿಗರ ಸಮಾವೇಶವನ್ನು ಆಯೋಜಿಸಲಾಗಿದ್ದು, ರಾಜ್ಯದ ಎಲ್ಲೆಡೆಯಿಂದ ಸಹಸ್ರಾರು ಮಂದಿ ಆಗಮಿಸುತ್ತಿದ್ದಾರೆ ಅಂತ PN Ramaiah ಹೇಳಿದರು.
ಸಮಾವೇಶ
16ನೇ ತಾರೀಕು ಬೆಳಗಾವಿ ಅಧಿವೇಶನದ ಗಮನ ಸೆಳೆಯೋಕ್ಕೋಸ್ಕರನ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅಲ್ಲಿ ಒಂದು ಸಮಾವೇಶನ ಹಮ್ಮಿಕೊಳ್ಳಾಗೈತೆ. ಆ ಸಮಾವೇಶಕ್ಕೆ ಇಡೀ ರಾಜ್ಯದ ದಲಿತ ಮಾದಿಗ ಸಂಘಟನೆಗಳು, ಮಾದಿಗ ಸಂಬಂಧಿತ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾರೆ. ಇದರ ಉದ್ದೇಶ ಏನಂತಂತಂದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ 60 ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳಿದರು, ಮಾಡಲಿಲ್ಲ. ನಮ್ಮ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಮಾದಿಗ ಸಂಘಟನೆಗಳು ಹೋರಾಟದ ಪ್ರತಿಫಲವಾಗಿ ದಲಿತ ಸಂಘಟನೆಗಳ ಐಕ್ಯತಾ ಸಮಾವೇಶ ಮಾಡಿದ ಹಿನ್ನೆಲೆಯಲ್ಲಿ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದರು. ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿದ ಮೇಲೆ ಅಲ್ಲಿ ಹತ್ರ ಒಂದು 30-35 ದಿವಸ ಆಗೋಯ್ತು. ಅವರಿಗೆ ಇನ್ನೂವರೆಗಾಗಿನೂ ಚೇರು, ಕುರ್ಚಿ ಅಥವಾ ಅದು ಬೇಕಾದಂಥ ಸಂಪನ್ಮೂಲ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ಆತಂಕ ಏನು ಅಂತಂತಂದರೆ, ಇವರು ಇನ್ನೂ ಮೂಲ ಸೌಕರ್ಯನೇ ಕೊಟ್ಟಿಲ್ಲ, ಆಯೋಗ ನೆಪಕ್ಕೆ ಮಾತ್ರ ರಚನೆ ಮಾಡವ್ರೆ. ಹಂಗಾಗಿ ಈ ಸಮಾಜಕ್ಕೆ ಆಯೋಗ ರಚನೆ ಆಗಿ ಆದೇಶ ಬರೋವರೆಗೂ ನಾನು ಯಾವುದೇ ಸರ್ಕಾರಿಯ ನೌಕರಿನ ತುಂಬಾರ್ದು. ಸರ್ಕಾರಿ ಹುದ್ದೆಗೆ ಏನು ಮುಂಬಡ್ತಿ ಕೊಡ್ತಿದ್ದಾರೆ ಅದನ್ನು ತಡೆ ಹಿಡಿಬೇಕು ಅಂತ ಇದು ಸಮಾವೇಶದ ಉದ್ದೇಶ.
ಈ ಸಮಾವೇಶಕ್ಕೆ ಸಮುದಾಯದ ಮುಖಂಡರು, ಕಾರ್ಯಕರ್ತರು, ಬುದ್ಧಿಜೀವಿಗಳು, ಹೋರಾಟಗಾರರು ಪಾಲ್ಗೊಳ್ಳಲಿದ್ದಾರೆ ಅಂತ ಮುಖಂಡ ಹೊಸಕೋಟೆ ನಟರಾಜ್ ತಿಳಿಸಿದರು.
ಬೆಳಗಾವಿಲಿ ಒಂದು ಮಾದಿಗರ ಒಕ್ಕೂಟ ಸಮಾವೇಶ ಮಾಡ್ತಾಯಿದ್ದೀವಿ. ಅದನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ಇಚ್ಛೆ ಪಡ್ತಾಯಿದ್ದೀನಿ. ಎರಡನೇದಾಗಿ, 30 ವರ್ಷಗಳ ಕಾಲ ಹೋರಾಟಗಳನ್ನು ನಮ್ಮ ಮಾದಿಗ ಜನಾಂಗದವ್ರು ಮಾಡ್ಕೊಂಡು ಬರ್ತಾಯಿದ್ದಾರೆ. ಈಗೇನು ಸರ್ಕಾರ ಇದೆ, 60 ದಿನದಲ್ಲಿ ನಿಮಗೆ ವರ್ಗೀಕರಣ ಒಳ ಮೀಸಲಾತಿ ಮಾಡಿಕೊಟ್ಬಿಟ್ಟಿದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು 2 ವರ್ಷ ಆದರೂ ಮಾಡಿಕೊಟ್ಟಿಲ್ಲ ಇನ್ನು. ಯಾಕೆಂದರೆ ಇದೇ ಗೊತ್ತಾಗುತ್ತೆ, ಮಲತಾಯಿ ಧೋರಣೆ ಅಂತಾರೋ ಮತ್ತೊಂದು ಈ ಥರ ಮಾಡ್ತಿರೋದ್ರಿಂದ ಅದನ್ನು ಬಿಸಿ ಮುಟ್ಟಿಸಬೇಕು ಅಂತೇಳಿ ನಮ್ಮ ಹಿರಿಯರು, ದೊಡ್ಡವರು ಎಲ್ಲರೂ ಡಿಸೈಡ್ ಮಾಡಿ ನಮ್ಮ ಜನಾಂಗದ ಒಕ್ಕೂಟ ಎಲ್ಲರೂ ಸೇರಿಸಿ ಮಾದಿಗ ಜನಾಂಗದವರು 224 ಕ್ಷೇತ್ರದ MLA ಮನೆಯ ಮುಂದೆ ಶನಿವಾರ ಅಧಿವೇಶನ ಮುಗಿಸ್ಕೊಂಡು ಅವ್ರು ಶನಿವಾರ 15 ತಾರೀಕು ಬರ್ತಾರೆ. ಅವರ ಮನೆಯ ಮುಂದೆ ಟಮಟೆ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಎರಡನೇದು 16ನೇ ತಾರೀಕು ಬೆಂಗಳೂರು ಬೆಳಗಾವಿಯಲ್ಲಿ ಸಮಾವೇಶ ಮಾಡ್ತಾಯಿದ್ದೆ. ನಮ್ಮ ಮಾದಿಗ ಜನಾಂಗದವರು ಬೃಹತ್ ಸಮಾವೇಶ ಬೆಳಗಾವಿ ನಗರದಲ್ಲಿ ಸುಮಾರು ಒಂದು 50,000 ರಿಂದ 60,000 ಜನ ಸೇರ್ತೀವಿ ಸರ್. ಈ ಮುಖಾಂತರ ನಮ್ಮ ಜನಾಂಗದವ್ರಿಗೆ ತಿಳಿಸ್ತಾ ಇದ್ದೀನಿ ಸರ್. ಸಮಾವೇಶದಲ್ಲಿ
ಕಾರಜೋಳ ಯಾರು ಬರ್ತಾರೆ?
ಕಾರಜೋಳ ಸಾಹೇಬರು, ನಾರಾಯಣ ಸ್ವಾಮಿ ಸಾಹೇಬರು, ಏನು ನಮ್ಮ ಮಾದಿಗರ ಮುಖಂಡರಿದ್ದಾರೆ. ಆಮೇಲೆ ನಮಗೂ ಮೊನ್ನೆ ಮಾತಾಡಿದ್ದಕ್ಕೆ ಕಾಂಗ್ರೆಸ್ನವರು ಬರ್ತೀವಿ ಅಂತ ಹೇಳಿದ್ದಾರೆ.
ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ವತಿಯಿಂದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಹಾಗೂ ಮೂಲಭೂತ ಹಕ್ಕುಗಳ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ತುಮಕೂರು ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಮೋಘ್ ಟಿವಿ ಪ್ರಧಾನ ಸಂಪಾದಕರಾದ ರಾಕ್ಲೈನ್ ರವಿಕುಮಾರ್, ಜನಸಾಮಾನ್ಯರಿಗೂ ಸಮಾನವಾದ ಹಕ್ಕು ಸಿಗಬೇಕು ಅನ್ನೋ ಉದ್ದೇಶದಿಂದ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರಚಿಸಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ನ್ಯಾಯ ದೊರಕದೇ ಇದ್ದ ಪಕ್ಷದಲ್ಲಿ ಧ್ವನಿ ಎತ್ತಬೇಕಾಗಿರುವ ಕೆಲಸ ಮಾನವ ಹಕ್ಕುಗಳ ಆಯೋಗದ್ದಾಗಿರುತ್ತದೆ. ನಿರ್ಮಲಾ ಆಟೋ ಎಲೆಕ್ಟ್ರಿಕಲ್ ಸಹ ಯಾವುದೇ ತಾರತಮ್ಯವಿಲ್ಲದೆ, ಜಾತಿ ಭೇದವಿಲ್ಲದೆ ಎಲ್ಲರೂ ಸಹೋದರರಂತೆ ಕಾರ್ಯನಿರ್ವಹಿಸುತ್ತಿರುವುದು ಸಂತಸದ ವಿಚಾರ. ನಮ್ಮ ಕಣ್ಣ ಮುಂದೆ ನಡೆಯುವ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತುವ ಮತ್ತು ಪ್ರಶ್ನೆ ಮಾಡುವಂತಹ ಮನೋಭಾವ ಬೆಳೆಸಿಕೊಂಡಾಗ ಮಾತ್ರ ಮಾನವ ಹಕ್ಕುಗಳನ್ನು ಎತ್ತಿ ಹಿಡಿದಂತೆ. ನಮ್ಮ ದೇಶದಲ್ಲಿರುವ ಸಂವಿಧಾನ ಯಾವುದೇ ದೇಶದಲ್ಲೂ ಈ ರೀತಿಯ ಸಂವಿಧಾನ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ. ಅಂತಹ ಅದ್ಭುತವಾದ ಸಂವಿಧಾನ ನಮ್ಮ ದೇಶದಲ್ಲಿದೆ. ನಮ್ಮ ಸಮಾಜದಲ್ಲಿ ಎಲ್ಲರೂ ಒಗ್ಗೂಡಿ ನಡೆಯೋಣ, ಬೆಳೆಯೋಣ ಅಂತ ತಿಳಿಸಿದರು.
ಜಾತಿ ಜಾತಿ ನಡುವೆ ಯಾವುದೇ ಕಾರಣಕ್ಕೂ ಆ ವಿರೋಧಾಭಾಸ ಇರಲಿಲ್ಲ. ಅಕ್ಕಪಕ್ಕದ ಮನೆಯಲ್ಲೂ ಅವ್ನು ಯಾವ ಜಾತಿ ಅಂತ ಕೇಳ್ತಾರಲ್ಲ, ಅಷ್ಟೊಂದು ಅಣ್ಣ ತಮ್ಮಂದಿರೋ ಒಂದು ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನಾವು ಕಿತ್ತಾಟ ಮಾಡುವಂತ ಒಂದು ಪರಿಸ್ಥಿತಿ ಬಂದಿದೆ. ಇದೆಲ್ಲ ಮೂಲ ಕಾರಣ ರಾಜಕಾರಣ. ರಾಜಕೀಯದವರು ಅವರವರು ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ಅವರು ಬೆಳೆಯೋದಕ್ಕೋಸ್ಕರ ಇಡೀ ಸಮಾಜನ ಒಡೆಯುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಅಂದ್ಬಿಟ್ಟು ನನ್ನ ಅಭಿಪ್ರಾಯ. ಒಂದು ವಿಚಾರ ನಿಮಗೆ ಹೇಳ್ತೀನಿ. ಇವತ್ತು ಮಣಿಕಂದನ್ ಅವರು ಒಂದು ನಿರ್ಮಲ ಆಟೋ ಎಲೆಕ್ಟ್ರಿಕಲ್ಸ್ ಅಂತ ಅಂದ್ಬಿಟ್ಟು ಒಂದು ಸಂಸ್ಥೆನ ಇದು ಮಾಡಿದ್ರೆ, ಆ ಸಂಸ್ಥೆಯಲ್ಲಿ ಎಲ್ಲಾ ಜನಾಂಗದವರು ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರದ್ದೊಂದು ಬರ್ತ್ಡೇ ಆಯ್ತು ಅಂತಂದ್ರೆ, ಒಂದು ಏನಾದ್ರು ಒಂದು ಕಾರ್ಯಕ್ರಮ ಆಯ್ತು ಅಂದ್ರೆ ಕಾರ್ಯಕ್ರಮದಲ್ಲಿ ಎಷ್ಟು ಚೆನ್ನಾಗಿ ನೀವೆಲ್ಲ ಸ್ಪಂದಿಸ್ತೀರಾ. ಇದು ನಿಜವಾದ ಜಾತ್ಯತೀತ ಸಮಾಜ, ಜಾತ್ಯತೀತ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಒಂದು ಯಾವ್ದಾದ್ರು ಒಂದು ಸಂಸ್ಥೆ ಇದೆ ಅಂತಂದ್ರೆ ಅದು ನಿರ್ಮಲ ಆಟೋ ಎಲೆಕ್ಟ್ರಿಕಲ್ಸ್. ಇದು ನಿಜವಾದ ಮಾನವ ಹಕ್ಕುಗಳ ಸಂಸ್ಥೆ. ಈ ಒಂದು ಬಾಂಧವ್ಯ ಇದ್ರೆ ಜಿಲ್ಲೆ ಬೆಳೆಯುತ್ತೆ, ರಾಜ್ಯ ಬೆಳೆಯುತ್ತೆ, ದೇಶ ಬೆಳೆಯುತ್ತೆ. ಇವತ್ತು ನೀವೆಲ್ಲ ನೋಡಿರ್ಬೋದು.
ಬಳಿಕ ಮಾತನಾಡಿದ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ್ ಪರಿಷತ್ ರಾಷ್ಟ್ರೀಯ ಉಪಾಧ್ಯಕ್ಷರು, ಕರ್ನಾಟಕ ಇನ್ಚಾರ್ಜ್ ಮಣಿಕಂದನ್, ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ಮಾನವ ಹಕ್ಕುಗಳ ಆಯೋಗ ಅವರ ಪರವಾಗಿ ದನಿಯಾಗಿರುತ್ತದೆ. ಸಮಾಜದಲ್ಲಿಯೂ ತೊಂದರೆಯಾದಾಗ ಧ್ವನಿ ಎತ್ತಬೇಕಾಗಿರುವ ಆದ್ಯ ಕರ್ತವ್ಯ ನಮ್ಮದು. ಯಾವುದೇ ವ್ಯಕ್ತಿಗೂ ಯಾವುದೇ ಥರ ತೊಂದರೆ ಆಗಬಾರ್ದು, ಸರ್ವರು ಸಮಾನರು ಎಂಬ ದೃಷ್ಟಿಯಿಂದ ಮಾನವ ಹಕ್ಕು ವೇದಿಕೆ ಆರಂಭವಾಗಿದೆ. ಪ್ರತಿ ವರ್ಷವೂ ಸಹ ಡಿಸೆಂಬರ್ 10ನೇ ತಾರೀಕಿನಂದು ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದ್ದೇವೆ ಅಂತ ತಿಳಿಸಿದರು.
ಒಂದು ಹಕ್ಕೇನೆ. ಈಗ ಸರ್ಕಾರದಲ್ಲಿ ನಾವೇನೆಲ್ಲ ಇನ್ಫಾರ್ಮೇಶನ್ ಬೇಕು ನಮಗೆ, ಇದು ಎಲ್ಲ ಮುಂಚೆ ಇರಲಿಲ್ಲ.
ಆಕ್ಚುಲಿ ಇದು ಒಂದು ಮಾನವ ಹಕ್ಕು ಅಂಡರೇ ಬರುತ್ತಿದ್ದು ಮೂಲಭೂತ ಹಕ್ಕು. ಒಬ್ಬ ಮನುಷ್ಯನಿಗೆ ಬೇಕಾದಂಥ ಹಕ್ಕು ಅಂತಂದ್ರೆ ವಿದ್ಯಾಭ್ಯಾಸ ಇರ್ಬೋದು, ಅವನಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಇರ್ಬೋದು, ಮನೆ, ನೀರು, ಪ್ರತಿಯೊಂದು ಅದು ನಮಗೆ ಕೊಟ್ಟಿರೋಂಥ ಮೂಲಭೂತ ಹಕ್ಕುಗಳು. ಅವೆಲ್ಲ ನಾವು ಕೇಳಿ ಪಡ್ಕೋಬೇಕಷ್ಟೇ. ಇಲ್ಲಿ ಫಸ್ಟು ಕಲಿಬೇಕು, ನಮ್ಗೆ ಏನೆಲ್ಲ ಹಕ್ಕುಗಳು ಸಿಗ್ತವೆ ಅನ್ನೋದು ನಾವು ಕಲಿಬೇಕು. ಹಾಗಾಗಿ ನಾವೊಂದು ಈ ಒಂದು ಸಣ್ಣ ಕಾರ್ಯಕ್ರಮ ಮಾಡಿ ಇದನ್ನ ವಿಚಾರನ ನಿಮಗೆ ತಿಳಿಸೋವಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಇದರಲ್ಲಿ ನಮಗೆ ಪ್ರತಿಯೊಂದೂ ಕೊಟ್ಟಿದೆ, ಅಂದರೆ ಸರ್ಕಾರನೇ ಕೊಟ್ಟಿದೆ, ನಾವು ಕೇಳಿ ಪಡ್ಕೋಬೇಕು. ಎಲ್ಲಾನು ವ್ಯವಸ್ಥೆ ಇದೆ ಈ ಒಂದು ವೇದಿಕೆಯಲ್ಲಿ, ಪ್ರತಿಯೊಂದಕ್ಕೂ ಅವಕಾಶ ಇದೆ. ಫಾರ್ ಎಕ್ಸಾಂಪಲ್, ನನಗೆ ನೀರು ಬರಲಿಲ್ವಾ, ನಾನು ಕೇಳಿ ಪಡ್ಕೋಬೇಕು. ಯಾರಿಗೆ ಗೊತ್ತಾಗುತ್ತೆ ನನಗೆ ನೀರು ಬರ್ತಾ ಇಲ್ಲ ಅಂತ ಹೇಳಿ? ನನಗೇನೋ ಒಂದು ಆಸ್ಪತ್ರೆದು ವಿಚಾರ ಇರುತ್ತೆ, ಅಲ್ಲಿ ನನಗೆ ಚಿಕಿತ್ಸೆ ಸಿಗ್ತಾ ಇರಲ್ಲ, ಅದು ನನ್ನ ಮೂಲಭೂತ ಹಕ್ಕೆ. ಅದನ್ನು ನಾವು ಕೇಳಿ ಪಡ್ಕೋಬೇಕು. ಕೇಳಿ ಪಡ್ಕೊಳ್ದೇ ಇದ್ರೆ ಅದು ಯಾರಿಗೂ ತಿಳಿಯೋದಿಲ್ಲ. ಮತ್ತೆ ಪ್ರತಿಯೊಂದು ಅಷ್ಟೇನೆ, ಯಾವುದೇ ಆಗಲಿ ಈ ಒಂದು ಮಾನವ ಹಕ್ಕು ಕಾನೂನು.
ಕಾರ್ಯಕ್ರಮದಲ್ಲಿ ರಾಕ್ಲೈನ್ ರವಿಕುಮಾರ್, ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ್ ಪರಿಷತ್ ರಾಷ್ಟ್ರೀಯ ಉಪಾಧ್ಯಕ್ಷರು, ಕರ್ನಾಟಕ ಇನ್ಚಾರ್ಜ್ ಮಣಿಕಂದನ್, ಜಯಲಕ್ಷ್ಮಿ ಮತ್ತು ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. Anjan Kumar, Amoggh TV, Tumakuru. Hemavathi express link canal ಕಾಮಗಾರಿ ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ತುಮಕೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಡೆಸುತ್ತಿದ್ದ ಪ್ರತಿಭಟನೆಯಲ್ಲಿ ಮಾಜಿ ಸಿಎಂ ಎಸ್ಎಂ ಕೃಷ್ಣರವರ ನಿಧನಕ್ಕೆ ಸಂತಾಪ ಸೂಚಿಸಲಾಯಿತು. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ಸ್ಥಗಿತಕ್ಕೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಮುಖಂಡರು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ನಡೆಸುತ್ತಿದ್ದ ಪ್ರತಿಭಟನಾ ಧರಣಿಯು ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ನಿಧನದ ಪ್ರಯುಕ್ತ ಸಂತಾಪ ಸೂಚಕ ಸಭೆಯಾಗಿ ಮಾರ್ಪಟ್ಟಿತ್ತು. ಮಾಜಿ ಸಂಸದ ಜೆಎಸ್ ಬಸವರಾಜು, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹೆಬ್ಬಾಕ ರವಿಶಂಕರ್ ಸೇರಿದಂತೆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಎಸ್ಎಂ ಕೃಷ್ಣರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗೌರವ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಜಿಎಸ್ ಬಸವರಾಜು ಮಾತನಾಡಿ, ಎಸ್ಎಂ ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ತುಮಕೂರಿಗೆ ವಿಶ್ವವಿದ್ಯಾನಿಲಯ ಮಂಜೂರಾಗಿದ್ದನ್ನು ನೆನಪಿಸಿಕೊಂಡರು.
ಕೊಟ್ಟರು. ಆಮೇಲೆ ಹಿರೇಹಳ್ಳಿ ಹತ್ತತ್ರ ಬಂದಾಗ ಏನ್ ಬಸವರಾಜ್ ಏನೇನು ಕಾರ್ಯಕ್ರಮ ತಲೆ ಒಳಗೆ ಇಟ್ಕೊಂಡಿದ್ದೀರಾ ಅಂದರು. ಸರ್ ಏನಿಲ್ಲ, ವಿದ್ಯಾನಗರಿ ಅಂತ ಬೋರ್ಡ್ ಹಾಕಿದ್ದೀವಿ ಸುತ್ತು ಊರು ಸುತ್ತೂ. ಏನಿದ್ರು ಒಂದು ಯೂನಿವರ್ಸಿಟಿ ಸ್ಟೇಟಸ್ ಇರ್ತಕ್ಕಂಥ ಒಂದು ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಆಗಲಿಲ್ಲ. ದಯಮಾಡಿ ತುಮಕೂರು ಯೂನಿವರ್ಸಿಟಿ ಅಂತ ಮಾಡಿ, ಆ ಕೋಲಾರ ಇದಕ್ಕೆ ಸೇರಿಸಿ ಕೋಲಾರ ಅಂಡ್ ತುಮಕೂರು ಯುನೈಟೆಡ್ ಯೂನಿವರ್ಸಿಟಿ ಅಂತ ಮಾಡಿ ಅಂತ ಹೇಳಿದೆ.
ಅವ್ರ PS ಇದ್ರು ನೋಡ್ರಿ, ಬರ್ಕೊಳ್ರಿ, ಆಮೇಲೆ ಮರ್ತ್ಬಿಟ್ಟು ಹೇಳ್ಬೇಕಾದ್ರೆ ಹೇಳ್ಬೇಕಾಗ್ತದೆ. ಇವತ್ತು ಅನೌನ್ಸ್ ಮಾಡೋಣ. ನಮ್ಮ ಪರಮೇಶ್ವರ್ ಅವರು ಅವಾಗ ಎಜುಕೇಷನ್ ಮಿನಿಸ್ಟ್ರು, ಅವ್ರು ಇಲ್ಲಿ ಬಂದಮೇಲೆ ಡಯಾಸ್ ಹತ್ರ ಹೇಳಿದೆ, ಹಿಂಗೆ ಹೇಳಿದೀವಪ್ಪ, ಆಮೇಲೆ ನೀನು ಅದಕ್ಕೆ ಅಡ್ಡಾಕ್ಬೇಡ ಮಾಡಿ ಅಂತಾನ. ಪರಮೇಶ್ವರದ್ರಲ್ಲಂತೂ ಭಾಳ ಜಾಸ್ತಿ ಜವಾಬ್ದಾರಿ ತಗೊಂಡು ಒಂದಿನ ಹೋದ್ರು ಇಲ್ಲ ಯೂನಿವರ್ಸಿಟಿ ಆಗ್ತಿರ್ಲಿಲ್ಲ. ವಿತೌಟ್ ಡಿಸ್ಕಷನ್ನು ಒಂದೇ ನಿಮಿಷದಲ್ಲಿ ಎರಡು ಬಿಲ್ಲುಗಳನ್ನು ಪಾಸ್ ಮಾಡಿ ಆ ಕೌನ್ಸಿಲ್ನಲ್ಲೂ ಕೂಡ ಮಾಡಿ ಅಪ್ರೂವ್ ಮಾಡಿ ನೋಟಿಫಿಕೇಶನ್ಗೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಪರಮೇಶ್ವರು ಕೂಡ ಮಾಡಿದರು ಅವತ್ತು. ಹಾಗೆ ಮಾಡಿ ಯೂನಿವರ್ಸಿಟಿ ಆಯಿತು. ಯಾರು ಚಾರಿ ಹೇಳಿರೋ ಗೊತ್ತಿಲ್ಲ, ಕೋಲಾರದವರು ನಾವು ಹೋಗಲ್ಲ ಅಲ್ಲಿಗೆ ಅಂದ್ಬಿಟ್ರು. ನಾವು ಸೇರಲ್ಲ, ನಮ್ಮದೇ ಒಂದು ಸಪ್ರೇಟ್ ಮಾಡ್ಕೊಂತೀವಿ. ಇವತ್ತು ಮಾಡೋಕ್ಕಾಗಿಲ್ಲ ಅವ್ರಿಗೆ. ಬೆಂಗಳೂರು ಯೂನಿವರ್ಸಿಟಿಗೆ ಅವರಿನ್ನು ಇದು ಬೆಂಗಳೂರು ರೂರಲ್ ಯೂನಿವರ್ಸಿಟಿ ಅಂತೆಲ್ಲ ನಾವು ಮಾಡ್ಕೊಂಡವ್ರೆ. ಅದು ಹಾಗೆ ಹೋಯ್ತು, ಯೂನಿವರ್ಸಿಟಿನೂ ಆಯಿತು, ಎಲ್ಲ ಆಯಿತು. ನೀರಾವರಿ ಬಗ್ಗೆ ನಾವೇನು ಹೇಳಂಗೆ ಇಲ್ಲ. ಯಾವ್ದಾರ ಒಂದು ನಾನು ಕೇಳ್ತೀಯಪ್ಪ, ಏನೇನು ಆಗಂತ ಕೇಳೋದು ನಾವು.
ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿಗಳಾಗಿ, ರಾಜ್ಯಪಾಲರಾಗಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ಒಬ್ಬ ಅಪರೂಪದ ರಾಜಕಾರಣಿ ಅಂತ ಮಾಜಿ ಶಾಸಕ ಎಚ್. ನಿಂಗಪ್ಪ ಬಣ್ಣಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮುಖಂಡರುಗಳು ಪಾಲ್ಗೊಂಡಿದ್ದರು.
ಮಾಡಿದಂಥ ಎಸ್.ಎಂ. ಕೃಷ್ಣರವರು ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥದ್ದು ಬಹಳ ದುಃಖದ ವಿಚಾರ. 1962ರಲ್ಲೇ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿ ಪ್ರಪ್ರಥಮವಾಗಿ ಶಾಸಕರಾಗಿ, 1971ರಲ್ಲಿ ಸಂಸತ್ ಸದಸ್ಯರಾಗಿ, ಅವತ್ತು ಲಕ್ಕಪ್ಪನವರು, GS ಬಸವರಾಜರವರು, ಎಸ್.ಎಂ. ಕೃಷ್ಣ ಅವರು, ನಾನು ಫಸ್ಟ್ ಅವ್ರನ್ನ ನೋಡಿದ್ದು 71ರಲ್ಲಿ ಹೆಬ್ಬೂರು ಸಭೆಯಲ್ಲಿ ಫಸ್ಟು. ಅವತ್ತಿಗಿನ್ನೂ ಬಹಳ ಯುವಕರಾಗಿದ್ದರು. ಜೊತೆಗೆ ಎಸ್.ಎಂ. ಕೃಷ್ಣರವರು ವಿದೇಶದಲ್ಲಿ ಕಾನೂನು ಪದವಿಯನ್ನು ಪಡ್ಕೊಂಡು ಬಂದಂಥ ಸುಸಂಸ್ಕೃತ ರಾಜಕಾರಣಿ. ಬಹುಶಃ ಅಂತ ಒಂದು ಜನಸೇವೆಯನ್ನ ಮಾಡಿದಂಥ ರಾಜಕೀಯ ನಾಯಕರು ಇವತ್ತಿನ ದಿವಸದಲ್ಲಿ ನಾವು ನೋಡ್ತಕ್ಕಂಥದ್ದು ತುಂಬ ವಿರಳ. ಅವರು ಮುಖ್ಯಮಂತ್ರಿಗಳಾಗಿದ್ದರು, ಸಂಸತ್ ಸದಸ್ಯರಾಗಿದ್ದರು, ಮಂತ್ರಿಯಾಗಿದ್ದರು, ಆಮೇಲೆ ವಿದೇಶ ಕೇಂದ್ರ ಸಚಿವರಾಗಿ, ವಿದೇಶಾಂಗ ಸಚಿವರಾಗಿ ಅವರು ಕೆಲಸ ಮಾಡಿರ್ತಕ್ಕಂಥವ್ರು. ಜೊತೆಗೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೆಲಸ ಮಾಡಿದ್ದಾರೆ. ಅವರು ನಿರಂತರವಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಜನಸೇವೆಯನ್ನು ನಿಸ್ವಾರ್ಥತೆಯಿಂದ ಮಾಡಿಕೊಂಡು ಬಂದಿರತಕ್ಕಂಥ ಮಹಾನಾಯಕರೇನಾದರೂ ಈ ದೇಶದಲ್ಲಿದ್ದರೆ ಎಸ್.ಎಂ. ಕೃಷ್ಣರವರು ಪ್ರಪ್ರಥಮ ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ರಾಜಕಾರಣ, ಈ ಕುಲುಷಿತಗೊಂಡ ರಾಜಕಾರಣದಲ್ಲಿ.
ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ಗಳಲ್ಲಿ ಒಂದಾದ ಜನತಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ರಾಜಶೇಖರ ಪಾಟೀಲ್ ಬರುವ ಡಿಸೆಂಬರ್ 21ರಂದು ಜರುಗುವ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ನಮ್ಮ ತಂದೆ ಹಾಗೂ ಅವರೊಂದಿಗೆ ಹಲವರು ಹಾರೋಗೇರಿ ಹಾಗೂ ಸುತ್ತಮುತ್ತಲಿನ ಜನರು ಆರ್ಥಿಕ ಸಮಸ್ಯೆಯನ್ನು ಎದುರಿಸಬಾರದು ಎಂಬ ಹಿತದೃಷ್ಟಿಯಿಂದ ಈ ಬ್ಯಾಂಕನ್ನು ಹುಟ್ಟುಹಾಕಿ ಹತ್ತು ಹಲವು ಸೇವೆಗಳನ್ನು ನೀಡುವ ಮೂಲಕ ಯಶಸ್ವಿಯಾಗಿ ನಡೆಸಿಕೊಂಡು ಬಂದರು.
1980ರ ನಂತರ BR ಪಾಟೀಲರು ನಡೆಸಿಕೊಂಡು ಬಂದರು. ನಂತರ 1990ರಿಂದ ಇಲ್ಲಿಯವರೆಗೆ ಜವಾಬ್ದಾರಿಯುತವಾಗಿ ಉಗಾರ ಖುರ್ದಾ ಹಾಗೂ ರಾಯಬಾಗ ಶಾಖೆ ಪ್ರಾರಂಭಿಸಿ ಸ್ವಂತ ನಿವೇಶನ ಕಟ್ಟಡ ಮಾಡುವ ಮೂಲಕ ಅಥಣಿಯಲ್ಲಿ ಹೊಸ ಶಾಖೆ ಪ್ರಾರಂಭಿಸಿದ್ದೇವೆ. 8 ವರ್ಷಗಳ ಅವಧಿಗಾಗಿ ಈ ವರ್ಷ ಚುನಾವಣೆ ಜರುಗಿದ್ದು, ನವೆಂಬರ್ 30ರಂದು ನಾಮಪತ್ರ ಸಲ್ಲಿಕೆ ಹಾಗೂ ಡಿಸೆಂಬರ್ 6ರಂದು ಕೊನೆಯ ದಿನಾಂಕ ಮುಗಿದಿದ್ದು, 7ರಂದು ನಾಮಪತ್ರ ಪರಿಶೀಲನೆ ನಡೆದು 8ರಂದು ಆಡಳಿತ ಮಂಡಳಿ ಎಲ್ಲ 13 ನಿರ್ದೇಶಕರ ಅವಿರೋಧ ಆಯ್ಕೆ ಮಾಡಲಾಗುವುದು. ಬರುವ ಡಿಸೆಂಬರ್ 21ರಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಜರುಗಲಿದ್ದು, 34 ವರ್ಷ ಅಧ್ಯಕ್ಷ ಆಗಿ ಗ್ರಾಹಕರನ್ನು ಏಳಿಗೆ ಜೊತೆಗೆ ಬ್ಯಾಂಕ್ ಅಭಿವೃದ್ಧಿಗೆ ಶ್ರಮಿಸಿದ್ದು, ಮುಂದೆ ಕೂಡ ಉತ್ತಮ ಆಡಳಿತ ನೀಡುವ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಜರುಗಲಿ, ಇದಕ್ಕೆ ನಾನು ಕೂಡ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
13 ಜನ ಆಯ್ಕೆಯಾಗಿದ್ದು, ಬರುವಂಥ 21ನೇ ತಾರೀಕಿನ ದಿವಸ ಅಧ್ಯಕ್ಷ ಉಪಾಧ್ಯಕ್ಷರ ಆಗುವಂಥ ದಿನಾಂಕ ನಿಗದಿಯಾಗಿದೆ.
ಎಷ್ಟು
Board of director members
members?
Total 3100ಕ್ಕಿಂತ ಚಿಲ್ಲರೆ ಇದೆ.
ನಿರ್ದೇಶಕ
13.
ಇಂಪ್ರೂವ್ಮೆಂಟ್ ಮಾಡಿದ್ರೆ ಬ್ಯಾಂಕ್ ಎಷ್ಟು ದಿವಸ ಏನೇನು?
ನಾನು ಇವತ್ತಿನ ದಿವಸ 1977ರಲ್ಲಿ ಪ್ರಾರಂಭಗೊಂಡಂಥ ಸಂಸ್ಥೆ, ನಮ್ಮ ತಂದೆಯವರು 13 ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ತದನಂತರದಲ್ಲಿ 1990ರಿಂದ ಇದರಿಂದ 2024ರವರೆಗೆ ಸುದೀರ್ಘವಾಗಿ 34 ವರ್ಷಗಳ ಕಾಲ ನಾನು ಈ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಬಂದಿದ್ದೇನೆ.
ಜೀರೋ ಜೀರೋ.
ಈಗೆಲ್ಲರ ಪ್ರೀತಿ ವಿಶ್ವಾಸ ಬರ್ತಕ್ಕಂಥ 21ನೇ ತಾರೀಕಿನ ದಿವಸ ನನ್ನ ವೈಯಕ್ತಿಕವಾಗಿ ಇದನ್ನು ಸಂಸ್ಥೆಯನ್ನು ಇನ್ನೊಬ್ಬರಿಗೆ ಯಾರಿಗಾದರೂ ಒಳ್ಳೆಯ ರೀತಿ ನಡೆಸಬೇಕನ್ನೋಂಥವ್ರಿಗೆ ಕೊಡುವಂಥ ಆಸೆ ಹೊಂದಿದ್ದೇನೆ.
ಸರ್, ಸ್ವ ಇಚ್ಛೆಯಲ್ಲೇ ಬಿಟ್ಕೊಡೋದು?
ಸ್ವಇಚ್ಛೆಯಿಂದ ಬಿಟ್ಕೊಡ್ತೇನೆ ಈಗ.
ಮಹದೇವ ಕಾಂಬ್ಳೆ, Amoggh TV, Raybag.
ಮಾಜಿ ಮುಖ್ಯಮಂತ್ರಿ ಶ್ರೀ SM ಕೃಷ್ಣರವರ ನಿಧನದ ಹಿನ್ನೆಲೆ ರಾಮನಗರ ಜಿಲ್ಲೆಯ 3 ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ ಅಂತ ರಾಮನಗರ ಜಿಲ್ಲಾಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಜಿಲ್ಲೆಯ ಹಳೆ ಮೈಸೂರು ಭಾಗ ರಸ್ತೆಯಲ್ಲಿ ಹಾದು ಹೋಗುವ ಪಾರ್ಥಿವ ಶರೀರದ ದರ್ಶನಕ್ಕೆ ಜಿಲ್ಲೆಯ BJS circle, Bidadi, Aijur circle, Ramanagara, Gandhi Bhavan circle, ಚನ್ನಪಟ್ಟಣದಲ್ಲಿ ಸಾರ್ವಜನಿಕರಿಗೆ ರಾಮನಗರ ಜಿಲ್ಲಾಡಳಿತದಿಂದ ಅವಕಾಶ ಕಲ್ಪಿಸಲಾಗಿದೆ. ಬೆಳಗ್ಗೆ 8:30 ಸಮಯಕ್ಕೆ ರಾಮನಗರ ಜಿಲ್ಲೆಯ ಬಿಜಿಎಸ್ ಸರ್ಕಲ್ ಬಿಡದಿಗೆ ಮಾಜಿ ಮುಖ್ಯಮಂತ್ರಿ SM ಕೃಷ್ಣರವರ ಪಾರ್ಥಿವ ಶರೀರ ಆಗಮಿಸಲಿದ್ದು, 15ರಿಂದ 20 ನಿಮಿಷಗಳ ಕಾಲ 3 ಸ್ಥಳಗಳಲ್ಲಿ ದರ್ಶನ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಸಾರ್ವಜನಿಕರು ಮತ್ತು ಅಭಿಮಾನಿಗಳು ಶಾಂತಿಯುತವಾಗಿ ದರ್ಶನ ಪಡೆಯಬೇಕು ಅಂತ ರಾಮನಗರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಅವರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವರು ದಿವಂಗತರಾದ ಹಿನ್ನೆಲೆಯಲ್ಲಿ ನಾಳೆ ನಿಮ್ಗೆ ಗೊತ್ತಿರೋ ಹಾಗೆ 4 ಗಂಟೆ ಸೋಮನಹಳ್ಳಿಯಲ್ಲಿ ಅವರ ಅಂತ್ಯಕ್ರಿಯೆ. ಶರೀರ ಬೆಂಗಳೂರಿಂದ ಸೋಮನಹಳ್ಳಿಗೆ ಹಳೆ ಮೈಸೂರು ರಸ್ತೆಯಲ್ಲಿ ರಸ್ತೆಯಲ್ಲಿ ಹೋಗ್ತದೆ. ಅದು 3 ಪಾಯಿಂಟ್ ಮಾಡಿದ್ದೀವಿ ರಾಮನಗರದಲ್ಲಿ. BGS circle Bidadi, Bejur circle Ramanagara, ಇನ್ನೊಂದು ಗಾಂಧಿ ಭವನ ಸರ್ಕಲ್ ಚನ್ನಪಟ್ಟಣ. ಈ 3 ಜಾಗದಲ್ಲಿ ಒಂದು 15 ನಿಮಿಷ ದರ್ಶನ ಪಡೆಯೋಕ್ಕೆ ಅವಕಾಶ ಮಾಡ್ತೀವಿ. ಶರೀರ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಕಾನ್ವೆ ಹೋಲ್ಡ್ ಆಗುತ್ತೆ. ಒಂದು 15ರಿಂದ 20 ನಿಮಿಷ ಅಲ್ಲಿದ್ದು ಯಾರ್ಯಾರು ದರ್ಶನ ಪಡಿಬೇಕು, ಅವರ ಅಂತಿಮ ನಮನ ಸಲ್ಲಿಸೋಕ್ಕೆ ಆಪರ್ಚುನಿಟಿ ಕೊಡ್ತೀವಿ. ಮುಂದೆ ಕ್ಯಾರಿ ಆಗ್ತದೆ. 8:45 ಅಥವಾ 9, 8:45ರಿಂದ 9 ಗಂಟೆವರೆಗೆ ಬಿಡದಿಗೆ ಬರಬೇಕು. ಬಿಡದಿಗೆ ಬರಬೇಕು. 8 ಗಂಟೆಗೆ ಸದಾಶಿವನಗರದ ಮನೆ ಇಂದ ಬಿಟ್ಟು 9 ಗಂಟೆ ಅಷ್ಟೊತ್ತಿಗೆ BGS Bidadi ಇರ್ತದೆ. ಅಲ್ಲಿಂದ ಇಲ್ಲಿಗೆ ರಾಮನಗರಕ್ಕೆ 9:30ಗೆ, ಮತ್ತು ಇಲ್ಲಿ ಚನ್ನಪಟ್ಟಣ 10, 10:15 ಬಂದು ಅಲ್ಲಿಂದ ಸೋಮನಹಳ್ಳಿಗೆ ಹೋಗ್ತಾರೆ. ಸೊ ಅದಕ್ಕೂ ಅದು ಹೇಳೋಕ್ಕೋಸ್ಕರ ಅವರ ಅಭಿಮಾನಿಗಳು ಗೊತ್ತಾಗಲಿ ಅಂತ ಹೇಳಿ ಬಂದು ನಾಳೆ ದರ್ಶನ ಪಡೀಲಿ ಅಂತ ಹೇಳಿ ನಾವು ಪ್ರೆಸ್ ಕಾನ್ಫರೆನ್ಸ್. ಸಿದ್ಧತೆ 3 ಕಡೆಯೂ ಶಾಮಿಯಾನ ಹಾಕ್ಸಿರ್ತೀವಿ. ಅಲ್ಲಿ ದರ್ಶನ ಮಾಡಲಿಕ್ಕೆ ಬಂದ ಬಾಡಿ ಇಡಲಿಕ್ಕೆ ಜಾಗ ಮಾಡಿರ್ತೀವಿ. ಯಾರ್ಯಾರು ಬಂದು ಹೋಗ್ತಾರೆ ಬಂದು ಹಾಂ
ವೆಹಿಕಲಿಂದ ಅಥವಾ ಎಲ್ಲ ಸ್ಪೆಸಿಫಿಕ್ ಸ್ಪೇಸಲ್ಲಿ ಇದು ಮಾಡ್ತೀರಾ, ಪಬ್ಲಿಕ್ ಪ್ಲೇಸ್ ಅಥವಾ ರೋಡಲ್ಲಿ?
ಪಬ್ಲಿಕ್ ಪ್ಲೇಸಲ್ಲಿ ಅದರಲ್ಲಿ BGS ಅಲ್ಲಿ ಪೆಂಡಲ್ ಹಾಕಿರ್ತೀವಿ.
ಸರ್ಕಲ್ ಅಲ್ಲಿ ಪೆಂಡಲ್ ಹಾಕಿ ಅದರಲ್ಲಿ ಗಾಡಿಗಳನ್ನ ನಿಲ್ಲಿಸ್ತೀವಿ. ಸಾರ್ವಜನಿಕರಿಗೆ ಈಸಿಯಾಗಿ ಹೋಗಿ ಬಂದು ಅವರ ಅಂತಿಮ ದರ್ಶನ ಪಡಲಿಕ್ಕೆ ಎಲ್ಲ ಏನು ವ್ಯವಸ್ಥೆ ಆಗ್ತದೆ ಅದು.
ಸರ್, ವೆಹಿಕಲ್ ರೂಟ್ ಏನೋ ಡೈವರ್ಟ್ ಮಾಡ್ತೀರಾ? ರೂಟ್ ಏನಾದ್ರು?
ಯಾವುದು ಡೈವರ್ಷನ್ಸ್ ಕೆಲವು ಕಡೆ ಲೇನ್ನ ಎರಡು ಟೂ ಸೈಡ್ಸ್ ಬಿಟ್ಕೊತೀವಿ, ಬಟ್ ಮೇಜರ್ ಡೈವರ್ಷನ್ಸ್ ಯಾವುದು.
ಪಾವಗಡದ ಶ್ರೀರಾಮಕೃಷ್ಣ ವಿವೇಕಾನಂದ ಪರಂಪರೆಯ ಸಂಸ್ಥೆಗಳಿಗೂ ರಾಜಕೀಯ ಮುತ್ಸದ್ದಿ ಹಾಗೂ ದಕ್ಷ ನಾಯಕ ಮತ್ತು ಸಜ್ಜನತೆಗೆ ಹಾಗೂ ಸೌಜನ್ಯತೆಗೆ ಹೆಸರುವಾಸಿಯಾದ ಶ್ರೀ ಎಸ್.ಎಂ. ಕೃಷ್ಣರವರಿಗೂ ಒಂದು ಅಪೂರ್ವವಾದ ಸಂಬಂಧ ಇದೆ ಅಂತ ರಾಮಕೃಷ್ಣ ಜಪಾನಂದಾಜಿ ತಿಳಿಸಿದರು. ನಾನು ಶ್ರೀರಾಮಕೃಷ್ಣ ಆಶ್ರಮದ ಸಂಪರ್ಕಕ್ಕೆ 1960ರ ದಶಕದಲ್ಲಿ ಬಂದಾಗಿನಿಂದಲೂ ಶ್ರೀ ಎಸ್.ಎಂ. ಕೃಷ್ಣರವರಿಗೂ ಹಾಗೂ ಶ್ರೀರಾಮಕೃಷ್ಣ ಸಂಸ್ಥೆಗಳಿಗೂ ಅಪಾರವಾದ ಸಂಬಂಧವಿದ್ದುದನ್ನು ಸ್ವತಃ ಕಾಣುತ್ತಿದ್ದೆ. ತದನಂತರ ಮಠಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡ ನಂತರ ಅನೇಕ ವೇಳೆ ಶ್ರೀರಾಮಕೃಷ್ಣ ವಿದ್ಯಾಶಾಲೆ ಮೈಸೂರಿಗೆ ನಾನಾ ಕಾರ್ಯಕ್ರಮಗಳಿಗೆ ತಪ್ಪದೆ ಭಾಗವಹಿಸುತ್ತಿದ್ದರು. ಅಂದಹಾಗೆ ಶ್ರೀ ಎಸ್.ಎಂ. ಕೃಷ್ಣರವರು ತಮ್ಮ ವಿದ್ಯಾರ್ಥಿ ದೆಸೆಯಲ್ಲೇ ಶ್ರೀರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಪರಮಪೂಜ್ಯ ಶ್ರೀಮದ್ ಸ್ವಾಮಿ ಶಾಂಭವಾನಂದಾಜಿ ಮಹಾರಾಜ್ ಹಾಗೂ ಸ್ವಾಮಿ ವೇದಾನಂದಾಜಿ ಮಹಾರಾಜ್ರವರುಗಳ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಶ್ರೀ ಎಸ್.ಎಂ. ಕೃಷ್ಣರವರು ಅವಕಾಶ ದೊರೆತಾಗಲೆಲ್ಲ ಸ್ಮರಿಸಿ ತಮ್ಮ ಗೌರವವನ್ನು ಸಮರ್ಪಿಸುತ್ತಿದ್ದು, ಇಂದಿಗೂ ಮನಸ್ಸಿನಲ್ಲಿ ಹಚ್ಚ ಹಸುರಾಗಿ ಉಳಿದಿದೆ ಎಂದು ಸ್ವಾಮಿ ಜಪಾನಂದಾಜಿ ಶ್ರೀಗಳು ತಿಳಿಸಿದರು. ಮಾನ್ವಿ ತಾಲೂಕಿನ ಚಿಕ್ಕ ಕೊಟ್ನೇಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಫಕೀರಮ್ಮ ಶಿವನಪ್ಪ, ಉಪಾಧ್ಯಕ್ಷರಾಗಿ ಶ್ರುತಿ ಚನ್ನಪ್ಪಗೌಡ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಚಿಕ್ಕ ಕೋಟ್ನೇಕಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನವು ಎಸ್ಟಿಗೆ ಮೀಸಲಾಗಿತ್ತು. ಉಪಾಧ್ಯಕ್ಷ ಸ್ಥಾನವು ಸಾಮಾನ್ಯ ಸ್ಥಾನಕ್ಕೆ ಮೀಸಲಾದ ಹಿನ್ನೆಲೆಯಲ್ಲಿ ಫಕ್ಕೀರಮ್ಮ ಅಧ್ಯಕ್ಷರಾದರೆ ಉಪಾಧ್ಯಕ್ಷರಾಗಿ ಶ್ರುತಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ತಿಳಿಸಿದರು.
ನಾಮಪತ್ರಗಳನ್ನು ಅಭ್ಯರ್ಥಿಗೆ ಯಾವುದೇ
ಹಿಂದಕ್ಕೆ ಪಡೆಯುವುದಿಲ್ಲ. ಚಿಕ್ಕೋಟ್ನಿಗಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ಪರಿಶಿಷ್ಟ ಪಂಗಡ ಮಹಿಳೆ ಮೀಸಲಾತಿ ನಿಗದಿಪಡಿಸಲಾಗಿದ್ದು, ಫಕೀರಮ್ಮ 8 ಜಾಗೀರ್ ಪನ್ನೂರ್ ಅವರು ಒಬ್ಬರೇ ನಾಮಪತ್ರ ಸಲ್ಲಿಸುವುದರಿಂದ ಚಿಕ್ಕೋಟ್ನಿಗಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಫಕೀರಮ್ಮ ಗಂಡ ಶಿವನಪ್ಪ ನಾಯಕ್ ಸಾಕಿನ್ ಜಾಗೀರ್ ಪನ್ನೂರ್ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ಘೋಷಿಸುತ್ತೇನೆ. ಹಾಗೂ ಚಿಕ್ಕೋಟ್ನಿಗಲ್ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಮೀಸಲಾತಿ ನಿಗದಿಪಡಿಸಲಾಗಿದ್ದು, ಶ್ರೀಮತಿ ಶ್ರುತಿ ಗಂಡ ಚನ್ನಪ್ಪ ಸಾಕಿನ್ ಚಿಕ್ಕೋಟ್ನಿಕಲ್ ರವರು ಒಬ್ಬರೇ ನಾಮಪತ್ರವನ್ನು ಸಲ್ಲಿಸುವುದರಿಂದ ಚಿಕ್ಕೋಟ್ನಿಕಲ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಶ್ರುತಿ.
ಅಧ್ಯಕ್ಷರಾಗಿ ಫಕೀರಮ್ಮ ಮತ್ತು ಉಪಾಧ್ಯಕ್ಷರಾಗಿ ಶ್ರುತಿ ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ನರಸರೆಡ್ಡಿ ನಾಯಕ ಸೇರಿದಂತೆ ಅಭಿಮಾನಿಗಳು ಪಂಚಾಯಿತಿ ಮುಂದೆ ಸನ್ಮಾನಿಸಿ ಗೌರವಿಸಿದರು. ಶಫೀಕ್ ಹುಸೇನ್, Amoggh TV, Manvi.
ಈ ಜಾಗ ನಮ್ಮದು, ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಾಗ ಸರ್ಕಾರಕ್ಕೆ ಬಿಡೋಲ್ಲ. ಅಧಿಕಾರಿಗಳು ದೌರ್ಜನ್ಯದಿಂದ ಕಿತ್ತುಕೊಂಡ್ರೆ ವಿಷ ಕುಡಿಯೋದು ಗ್ಯಾರಂಟಿ ಅಂತ ಗುಬ್ಬಿಯಲ್ಲಿ ದಲಿತ ಸಮುದಾಯದ ಕುಟುಂಬಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ತಾಲೂಕಿನ ಸಮೀಪದಲ್ಲಿರುವ ಹೇರೂರು ಗ್ರಾಮದ ದಲಿತ ಕುಟುಂಬ ಮತ್ತು ನಾಯಕ ಸಮುದಾಯದ ಕುಟುಂಬಗಳು ನೂರಾರು ವರ್ಷದಿಂದ ಉಳುಮೆ ಮಾಡಿಕೊಂಡು ಬರುತ್ತಿರುವ ಕೆಲ ಸರ್ವೆ ನಂಬರ್ಗಳಲ್ಲಿ ರಾಗಿ, ಉರುಳಿ, ಜೋಳ ಇನ್ನಿತರ ಬೆಳೆಗಳನ್ನು ಬೆಳೆಯುತ್ತಾ ತಮ್ಮ ಜೀವನವನ್ನು ಸಾಗಿಸುತ್ತಿರುವ ಜಾಗಕ್ಕೆ ಪಟ್ಟಣ ಪಂಚಾಯಿತಿ ಅಧಿಕಾರಿ ದಿಢೀರ್ ಲಗ್ಗೆ ಇಟ್ಟು ನಿಮ್ಮ ಜಾಗದಲ್ಲಿ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸುತ್ತೇವೆ, ಈ ಜಾಗ ಸರ್ಕಾರಿ ಜಾಗವಾಗಿದೆ ಎಂದು ಅನುಭವದಲ್ಲಿರುವ ರೈತ ಕುಟುಂಬಗಳಿಗೆ ಬೆದರಿಕೆ ಹಾಕಿದ್ದಾರೆ. ಅದರ ಜೊತೆಯಲ್ಲಿ ರೈತರು ಬೆಳೆದಿರುವಂತಹ ಬೆಳೆಗಳನ್ನು ನಾಶ ಮಾಡಿ ಓವರ್ ಟ್ಯಾಂಕ್ ನಿರ್ಮಿಸಲು ಮುಂದಾಗಿದ್ದಾರೆ. ಗ್ರಾಮದ ಮಹಿಳೆ ಸಿದ್ಧಗಂಗಮ್ಮ ಮಾತನಾಡಿ, ಸುಮಾರು 70 ವರ್ಷಗಳಿಂದ ಈ ಜಾಗದಲ್ಲಿ ನಾವು ಅನುಭವದಲ್ಲಿದ್ದು ರಾಗಿ, ಉರುಳಿ, ಜೋಳ ಇತರ ಬೆಳೆಗಳನ್ನು ಬೆಳೆದು ಜೀವನ ಸಾಗಿಸುತ್ತಿದ್ದೇವೆ. ಏಕಾಏಕಿ ಪಟ್ಟಣ ಪಂಚಾಯಿತಿ ಅಧಿಕಾರಿ ಆಗಮಿಸಿ ಈ ಜಾಗ ಸರ್ಕಾರಿ ಜಾಗ, ಈ ಜಾಗದಲ್ಲಿ ನೀರಿನ ಟ್ಯಾಂಕ್ ನಿರ್ಮಿಸುತ್ತೇವೆ ಎಂದು ನಾವು ಬೆಳೆದಿರುವ ಬೆಳೆಯನ್ನು ನಾಶ ಮಾಡಲು ಮುಂದಾಗಿದ್ದಾರೆ. ಹಾಗಾಗಿ ಈ ಜಾಗವನ್ನು ಯಾವುದೇ ಕಾರಣಕ್ಕೂ ನಾವು ಕೈ ಬಿಡುವುದಿಲ್ಲ. ಈ ಜಾಗ ಬಿಟ್ಟರೆ ನಮಗೆ ಬೇರೆ ಯಾವುದೇ ರೀತಿಯ ಜಮೀನು ಇರುವುದಿಲ್ಲ. ಹಾಗಾಗಿ ಈ ಜಾಗವನ್ನು ನಮಗೆ ಬಿಟ್ಟು ಬಿಡಿ ಎಂದು ಪರಿಪರಿಯಾಗಿ ಕೈ ಮುಗಿದು ಬೇಡಿಕೊಂಡರು.
ನನ್ನ ಹೆಸರು ಗೌರಮ್ಮ ಸರ್.
ಯಾವ ಊರು?
ಏರೂರು.
ಏನು ಸಮಸ್ಯೆ ಆಗಿದೆ ಅವನಿಗೆ?
ನಮ್ದು ಹೊಲದ್ದು ಒಂದಿಷ್ಟು ಸಮಸ್ಯೆ ಆಗಿದೆ.
ಏನು ಹೊಲದ್ದು ಏನ್ ಸಮಸ್ಯೆ?
ಅಂತ ಏನೋ ಸಮಸ್ಯೆ ಮಾಡ್ತಾರೆ.
ಯಾರು?
ಮುನ್ಸಿಪಲ್ಲರು.
ಅಲ್ಲ, ಈಗ ನೀವು ಆ ಜಮೀನು ಎಷ್ಟು
10 ವರ್ಷದಿಂದ.
ಸಾವಿತ್ರಮ್ಮ, ಏರೂರು. 65 ವರ್ಷದಿಂದ ನಾವು ಹೊಲ ಮಾಡ್ತಾ ಇದೀವಿ. ನಮಗೆ ಇವಾಗ ತಗೊಳಕ್ ಬಂದವ್ರೆ, ನಾವು ನೀರು ಟ್ಯಾಂಕ್ ಮಾಡ್ತೀವಿ ಅಂತ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ವರ್ಷದಿಂದ ಇದ್ದೀರಿ ಇಲ್ಲಿಗ?
5 ವರ್ಷ.
ಹೌದಾ?
ಪ್ರಿನ್ಸಿಪಲ್ ಅವರು.
ಏನ್ ನೀವೇನಂದ್ರಿ ಅದಕ್ಕೆ? ನಿಮ್ಮನ್ನ ಯಾರು ಕೇಳ್ಯಾರ?
ಎಲ್ಲರೂ ಕೇಳಕ್ ನೆನ್ನಿಂದ ಬಂದವ್ರೆ. ಆದ್ರೂ ನಾವ್ ಹೇಳಿದ್ವಿ ಬಿಡಲ್ಲ ನಮ್ಗೆ ಅಂತವ.
ಒಂಚೂರು ಕಟ್ ಮಾಡ ಗಿಡಿ ಹೇಳಮ್ಮ.
ಇದೇ ಜಮೀನ್ ಇರೋದು ನಮ್ಗೆ. ಇದೊಂದು 10 ಕುಂಟೆನೇ ಇರೋದು. ನಾವು 4 ಜನ ಅಣ್ತಮ್ದಿರಿದ್ದೀವಿ. ನಮ್ಮ ಉಣಕ್ಕೂ ಇದೆಯಾ, ಇರೋಕ್ಕೂ ಇದೆಯಾ, ನಾವು ಜೀವನ ಮಾಡೋಕ್ಕೂ ಇದೆಯಾ, ನಮ್ಗೆ ಬೇರೆ ಎಲ್ಲೂ ಇಲ್ಲ.
ನಮ್ಗೆ ಇದೇನಾರು ನ್ಯಾಯ ಒದಗಿಸ್ಕೊಡ್ರಿ.
ಗ್ರಾಮ ಪಂಚಾಯಿತಿ ಸದಸ್ಯ ಸೈಯದ್ ಜಿಲಾನಿ ಮಾತನಾಡಿ, ಸರ್ವೆ ನಂಬರ್ 66ರಲ್ಲಿ ರೈತಾಪಿ ಕುಟುಂಬಗಳು ಸುಮಾರು 70 ವರ್ಷಗಳಿಂದ ಅನುಭವದಲ್ಲಿದ್ದು, ಈ ಜಾಗದಲ್ಲಿ ರಾಗಿ, ಜೋಳ, ತೊಗರಿ, ಉರುಳಿ ಮುಂತಾದ ಬೆಳೆಗಳನ್ನು ಬೆಳೆದುಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಇಂತಹ ಕೃಷಿ ಚಟುವಟಿಕೆ ಜಾಗಕ್ಕೆ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸುತ್ತೇವೆ ಎಂದು ಅಧಿಕಾರಿಗಳು ಏಕಾಏಕಿ ಲಗ್ಗೆ ಇಟ್ಟು ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸ ಮಾಡಬಾರದು ಎಂದು ತಿಳಿಸಿದರು.
ಹುಟ್ಟಿ ಬೆಳೆದಿರೋದು ಇದೇ ಊರಾಗೆ, ತಾತ ಮುತ್ತಾಲ್ಗಾಲದಿಂದನೂ. ನಾವು ಅವ್ರು ಬಂದಾಗ ನಮ್ಗೆ ನಾವು ಇಲ್ಲೇ ಸ್ಥಳಕ್ಕೆ ಇದ್ದೀವಿ, ಏನು ದೂರ ಏನಿಲ್ಲ, ಒಂದು 100 ಮೀಟ್ರಲ್ಲಿ ನಮ್ಮ ಮನೆಗಳವೆ. ನಾವು ನಮ್ಗೆ ಗೊತ್ತಾಗತ್ತೆ, ನಾವು ಬಂದು ಧರಣಿ ಕೂತ್ಕೊಳ್ತೀವಿ. ಏನನ ಆಗಲಿ ನಾವು ಬಿಡಲ್ಲ. ಬೆಳೆ ನಾಶ ನೋಡಿ, ನೀವೇ ನೋಡಿ, ನೀವೇ ವಿಡಿಯೋ ಮಾಡ್ಕೊಳ್ಳಿ, ನೀವೇ ಮಾಡ್ಕೊಂಡು ಅವ್ರಿಗೆ ತಿಳಿಸಿ, ತಹಸೀಲ್ದಾರ್ ಗಮನಕ್ಕೆ ತರ್ರಿ. ಪರಿಹಾರದಿರಲಿ ಸರ್, ನಮಗೆ ಜಮೀನು ಉಳಿಸ್ಕೊಟ್ಬಿಟ್ರೆ ಸಾಕು, ಪರಿಹಾರದಿರಲಿ. ಪರಿಹಾರ ಇನ್ನೇನು 10 ಕುಂಟೆಗೆ ಇನ್ನು ಎಷ್ಟು ಕೊಡ್ತಾರೆ? 500,000 ಕೊಡಲಿಲ್ಲ. ಒಂದ್ಸತಿ ಗೇಮಿಗೆ 2-3 ಸಾವಿರ ರೂಪಾಯಿ ದುಡ್ಡಾಗತ್ತೆ ಪರಿಹಾರ.
ಈ ಸಂದರ್ಭದಲ್ಲಿ ಗ್ರಾಮದ ನೂರಾರು ರೈತ ಕುಟುಂಬಗಳು ಹಾಜರಿದ್ದರು. ರಂಗನಾಥ್, Amoggh TV, ಗುಬ್ಬಿ.
ಬಿಎಂಸಿ ಕೇಂದ್ರದಲ್ಲಿ ಹಾಲಿಗೆ ನೀರು ಕಲಬೆರಕೆ ಮಾಡಿರುವುದು ನಿಜ. ಒಂದು ವೇಳೆ ನಿಜ ಅಲ್ಲದಿದ್ದರೆ ಸಿಸಿ ಕ್ಯಾಮೆರಾ ಫುಟೇಜ್ ನೀಡಿ ಅಕ್ರಮವೆಸಗಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಚಿಂತಾಮಣಿ ತಾಲೂಕಿನ ಮಾಡಿಕೆರೆ ಗ್ರಾಮದ ಹಾಲು ಉತ್ಪಾದಕರು ಒತ್ತಾಯಿಸಿದ್ದಾರೆ. ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಳಿ ಗ್ರಾಮದ ಆರ್ ಶಂಕರಪ್ಪ ಸುದ್ದಿಗಾರರೊಂದಿಗೆ ಮಾತನಾಡಿ, ಇತ್ತೀಚೆಗೆ ಮಾಡಿಕೆರೆ ಡೈರಿಯಲ್ಲಿ ಅವ್ಯವಹಾರಗಳು ಜಾಸ್ತಿ ಆಗುತ್ತಿದ್ದು, ಕಳೆದ ವಾರದ ಹಿಂದೆ ಬಿಎಂಸಿ ಕೇಂದ್ರದಲ್ಲಿ ನೀರು ಕಲಬೆರಕೆ ಮಾಡುತ್ತಿದ್ದನ್ನು ವಿಡಿಯೋ ಮಾಡಿ ವೈರಲ್ ಮಾಡಿದ್ದು, ಸದರಿ ವಿಡಿಯೋದಲ್ಲಿನ ನೀರು ಕಲಬೆರಕೆ ಆರೋಪ ಸುಳ್ಳು ಮತ್ತು ರಾಜಕೀಯ ಪ್ರೇರಿತವಾಗಿದೆ ಅಂತ ಡೈರಿ ಅಧ್ಯಕ್ಷರು ಕೆಲ ನಿರ್ದೇಶಕರು ಹೇಳಿರುವುದು ಸತ್ಯಕ್ಕೆ ದೂರವಾದ ಮಾತು. ಹಾಗಾದರೆ ಹಾಲಿಗೆ ನೀರು ಕಲಬೆರಕೆ ಮಾಡಿಲ್ಲ ಅಂತಾದರೆ ಘಟನೆ ಸಂಭವಿಸಿದ ದಿನದ ಮತ್ತು ಅದಕ್ಕೂ ಮುಂಚೆ 5 ದಿನದ ಮತ್ತು ನಂತರದ 5 ದಿನಗಳ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ನೀಡುವಂತೆ ಕೋರಿರುವ ಅವರು, ಅಕ್ರಮ ನಡೆದಿಲ್ಲ ಅಂತಾದರೆ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ನೀಡಲು ಅಧ್ಯಕ್ಷರು ನಿರ್ದೇಶಕರು ಏಕೆ ಹಿಂಜರಿಯುತ್ತಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಡಿಕೆರೆ ಗ್ರಾಮಸ್ಥರಾದ ಸುನೀಲ್, ನಾಗೇಶ್, ಶ್ರೀನಾಥ್, ನಾಗರಾಜು, ಶ್ರೀನಾಥ್ ರೆಡ್ಡಿ, ಮಂಜುನಾಥ್, ಶ್ರೀರಾಮರೆಡ್ಡಿ, ಶಿವಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟಾಚಲಪತಿ, Amoggh TV, Chintamani.
ಅದು ಬಿಟ್ಟು ಅದ್ರ ಮುಂಚೆ ಒಂದು 5 ದಿನ, 5-6 ದಿನ, ಅದ್ರ ಹಿಂದೆ ಒಂದು 5-6 ದಿನ ತೋರಿಸ್ಲಿ. ಏನು ಇದು CC ಕ್ಯಾಮ್ರಾದಲ್ಲಿ ನೀರು ಅಟ್ಟೋದು, ನಾವು ತೊಳೆಯೋದಕ್ಕೆ ಬಿಸಿ ನೀರು ಇಟ್ಕೊಂಡು ಇಬ್ಬರು ಅಟ್ಟೋದು ಕ್ಯಾನಲ್ಲೇ, ಅದು ತೋರಿಸ್ಲಿ, ಅವಾಗ ಗೊತ್ತಾಗುತ್ತಲ್ಲ ಸುಳ್ಳು ಏನಾಗಿದೆ, ನಾವು ಸುಳ್ಳು ಹೇಳ್ತಾ ಇದ್ದೀವಿ ಇಲ್ಲ ಅವ್ರ ಸುಳ್ಳು ಅನ್ನೋದು ಎಲ್ಲ ಈಚೆ ಬರುತ್ತಲ್ಲ, ಎಲ್ರಿಗೂ ಗೊತ್ತಾಗುತ್ತೆ. ಇವಾಗ ಮೊನ್ನೆ ಪ್ರೆಸ್ ಮೀಟ್ ಮಾಡಿರೋರ್ದು ಅವ್ರಿಗೂ ಲಾಭ ಇರುತ್ತೆ ಇದ್ರಲ್ಲಿ, ನಮಗೆ ಅಲ್ಲ ಅವ್ರಿಗೂ ಇರುತ್ತೆ. ಲಾಸ್ ಆದ್ರೆ ಅವ್ರಿಗೂ ಲಾಸ್ ಆಗುತ್ತೆ, ನಮಗೂ ಲಾಸ್ ಆಗುತ್ತೆ, ಊರವ್ರಿಗೆ ಎಲ್ರಿಗೂ ಲಾಸ್ ಆಗುತ್ತೆ. ಒಂದು 15 10 ದಿನ ಈ ಮುಂಚೆ ತೋರಿಸ್ಲಿ, ಒಂದು 10 ದಿನ ಈ ಹಿಂದೆ ತೋರಿಸ್ಲಿ ಆ ನೀರು ಅಟ್ಟೋದು ತೊಳೆಯೋದಕ್ಕಂತ, ಅವಾಗ ಗೊತ್ತಾಗುತ್ತಲ್ಲ. ನಾವು ಹಾಲು ಎತ್ಕೊಂಡು ಬರ್ತೀವಿ, ನಮ್ಗೆ ಗೊತ್ತಾಗ್ದಂಗೆ ತೊಳೆಯೋದು ಪೈಪ್ ಹಾಕೊಂಡು ಕ್ಯಾನಲ್ ತೊಳಿತಾ ಇರ್ತಾರೆ.
ನೋಡಿದ್ವಿ, ಇದು ತೊಳೆಯೋದು, ಕ್ಯಾನ್ಗಳೆಲ್ಲ ತೊಳೆಯೋದು, ನೀರೇನು ಅಟ್ಕೊಳ್ಳೋದಿಲ್ಲ, ಕೈಯಲ್ಲಿ ತೊಳೆಯೋದಿಲ್ಲ, ನೀರು ಪೈಪಲ್ಲಿ ಅಟ್ತಾ ಇರ್ತಾರೆ ಎಲ್ಲ.
ಕೈಯಲ್ಲಿ ಯಾರೂ ತೊಳೆಯಲ್ಲ.
ಯಾಕಂದ್ರೆ ಅಲ್ಲಿಂದ ಕ್ಯಾನ್ ತೊಳೆಯೋದೇ ಒಬ್ರ ಮೇಲೆ ಒಬ್ರು ಒಂತಾಕ್ಕೊಂತ ಇರ್ತಾರೆ. ನಾವು ತೊಳೆಯೋದಿಲ್ಲ, ತೊಳ್ಬೇಕು, ನೀವು ಒಂದ್ ದಿನ ತೊಳಿ ಅಂತ ಅವ್ರವರೇ ಹೇಳ್ಕೊಂತ ಇರ್ತಾರೆ. ಅಂತದ್ ಬಿಟ್ಟು ತೊಳೆಯೋಕೆ ನೀರು ಅಟ್ಕೊಂತಾರೆ ಅಂದ್ರೆ ಗೊತ್ತಾಗುತ್ತಲ್ಲ, ಒಂದ್ 10 ದಿನ ಮುಂಚೆ ಒಂದ್ 10 ದಿನ ಹಿಂದೆ ತೋರಿಸ್ಬಿಟ್ರ 15ರಿಂದ ಅವಾಗ ಗೊತ್ತಾಗುತ್ತಲ್ಲ ಏನು ಅನ್ನೋದು, ನೀರು ಅಟ್ತಾ ಇದಾರೆ ಇಲ್ವೋ ಅನ್ನೋದು ಅಷ್ಟೇ. ಅದು ತೋರಿಸ್ಬಿಟ್ರೆ ಸಾಕು.
ಅದು ಬೇರೆ BMCಗೆ ಇದಕ್ಕೇನ ಒಬ್ಬ ಅಪಾಯಿಂಟ್ ಮಾಡಿದ್ದಾರೆ, ಅವನ್ ಬಿಟ್ಟು ಇವ್ರು ಯಾಕೆ ಬಂದರು? ಡ್ರೈವರ್ನ ಯಾಕೆ ಯೂಸ್ ಮಾಡ್ಕೊಂಡ್ರು? ಕಂಪ್ಯೂಟರ್ ಆಪರೇಟರ್ ಯಾಕೆ ಹೋಗ್ಬೇಕಾಗಿತ್ತು ಅಲ್ಲಿ?
ಅವ್ರೇನೋ ಅವರು ತೊಳೆಯೋರು ಇಲ್ಲದೆ ಇರೋದ್ರಿಂದ ಇವ್ರು ಮಾಡ್ತಾ ಇದೀವಿ ಅಂತಾರೆ.
ಅಲ್ಲ, ಒಂದಿನ ಏನೋ
ಎಲ್ಲೋದ್ರೆ ಅವ್ರು ಯಾರು ಅಲ್ಲ, ಇಲ್ಲ
ಡ್ರೈವರ್ ಬಂದು ಏನೋ ಯಾರು ಇಲ್ಲದೆ ಇರೋದಕ್ಕೆ ಅಂತ ಇಲ್ಲ, ಅವ್ರು
ಇಲ್ಲ ಅಲ್ಲಿ
ತೊಳೆಯೋರು ಇಲ್ಲ ಅಂತ ಹೇಳ್ತಾರೆ.
ಹೇಳಿ
ಕೆಲಸ ಮಾಡೋರ್ಗೆ ಏನೋ ಹೆಚ್ಚು ಕಮ್ಮಿ ಆಗುತ್ತೆ, ಬಾರ್ಲಿ ಯಾರು ಬೇರೆಯವ್ರ ಅಡ್ಜಸ್ಟ್ ಮಾಡ್ಕೊಂಡು
ಹಾಂ ಹಂಗಂತಾರೆ ಅವ್ರು.
ಹಂಗಂತಾರೆ.
ಒಳ್ಳೇದು ಅದು.
CC camera ಇರೋದು ಏನಕ್ಕೆ ಅಳವಡಿಸಿರೋದು ಇಲ್ಲಿ? ಅದು ಇಲ್ಲೇ ತೋರಿಸ್ಬೋದಾಗಿತ್ತಲ್ಲ, ನೋಡಪ್ಪ CC camera ಇದೆ, ಅದು ಯಾರ್ದೋ ಫೋನ್ಗೆ ಅಡ್ಜಸ್ಟ್ ಮಾಡಿರ್ತಾರೆ ಆ CC ಕ್ಯಾಮ್ರಾದು ವಿಡಿಯೋಸ್ ಎಲ್ಲ. ಆ ಫೋನಲ್ಲಿ ತೋರಿಸ್ಬೋದಾಗಿತ್ತಲ್ಲ, ಕರ್ಸ್ಬಿಟ್ಟು ಯಾಕೆ ತೋರಿಸ್ಲಿಲ್ಲ? DM ಕೇಳಿ, MD ಕೇಳಿ, ಇದೇನು ಇದಾಗಿದೆ?
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಮೀಸಲು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷ ಎಸ್ ಜಯಣ್ಣರವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಕೊಳ್ಳೇಗಾಲದಲ್ಲಿ ನೆಲೆಸಿದ್ದ ಮಾಜಿ ಶಾಸಕ ಎಸ್ ಜಯಣ್ಣರವರು ಮಂಗಳವಾರ ಬೆಳಗ್ಗೆ ಮೈಸೂರಿಗೆ ತೆರಳುವಾಗ ಉತ್ತಂಬಳ್ಳಿ ಸಮೀಪ ಹೃದಯಾಘಾತಕ್ಕೆ ಒಳಗಾಗಿ ಅವರನ್ನು ಚಿಕಿತ್ಸೆಗೆ ದಾಖಲು ಮಾಡಲಾಗಿತ್ತು. ಎಸ್ ಜಯಣ್ಣರವರು ಕೊಳ್ಳೇಗಾಲದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಮನೆಯ ಗೃಹ ಪ್ರವೇಶಕ್ಕೆ ಸಂಬಂಧಿಸಿದಂತೆ ಗಣ್ಯರಿಗೆ ಆಹ್ವಾನ ಪತ್ರಿಕೆ ನೀಡಲು ಮೈಸೂರಿಗೆ ತೆರಳುವಾಗ ಹೃದಯಾಘಾತಕ್ಕೆ ಒಳಗಾಗಿ ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. 72 ವರ್ಷ ವಯಸ್ಸಿನ ಎಸ್ ಜಯಣ್ಣರವರು ಜನತಾದಳದಿಂದ ರಾಜಕಾರಣಕ್ಕೆ ಬಂದವರು. 1994ರಲ್ಲಿ ಜೆಡಿಎಸ್ನಿಂದ ಶಾಸಕರಾಗಿದ್ದರು. ಬಳಿಕ 2013ರಲ್ಲಿ ಕಾಂಗ್ರೆಸ್ನಿಂದ ಶಾಸಕರಾಗಿದ್ದರು. ಬಳಿಕ 2018ರಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಸಿಕ್ಕಿರಲಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರಾಗಿದ್ದ ಎಸ್ ಜಯಣ್ಣರವರು ಸಿದ್ದರಾಮಯ್ಯನವರ ಅನುಯಾಯಿಯಾಗಿದ್ದರು.
ಮಾಜಿ ಶಾಸಕರು ಹಾಗೂ ಹಾಲಿ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಎಸ್ ಜಯಣ್ಣನವರು ನಿಧನ ಹೊಂದಿದ್ದಾರೆ. ಈ ಅಕಾಲಿಕ ಸಾವು ಕ್ಷೇತ್ರದ ಅವರ ಎಲ್ಲ ಅಪಾರ ಅನುಯಾಯಿಗಳಿಗೆ ತುಂಬಲಾರದ ನಷ್ಟವಾಗಿದೆ. ಕೊಳ್ಳೇಗಾಲ ಕ್ಷೇತ್ರ ಅಭಿವೃದ್ಧಿಪಡಿಸುವಲ್ಲಿ ಜಯಣ್ಣ ಅವರ ಕೊಡುಗೆ ಅತಿ ಹೆಚ್ಚಿನದಾಗಿತ್ತು. ಅಂಥ ಒಂದು ರಾಜಕಾರಣಿಯನ್ನು ನಾವಿವತ್ತು ಕಳ್ಕೊಂಡು ನಾವೆಲ್ಲ ತಬ್ಲಿಗಳಾಗಿದ್ದೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ದುಃಖವನ್ನು ಭರಿಸುವ ಶಕ್ತಿ ಅವ್ರ ಕುಟುಂಬದವರಿಗೂ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಅಪಾರ ಜಯಣ್ಣ ಅವರ ಅಭಿಮಾನಿಗಳಿಗೂ ದೇವರು ನೀಡಲಿ ಅಂತ ಕೇಳ್ಕೊಳ್ತಾ ನಾನು ಕೂಡ ಈ ಸಂತಾಪ ಸೂಚಿಸ್ತೇನೆ. ಈ ಒಂದು ಜಯಣ್ಣ ಅವರ ನಿಧನದಿಂದಾಗಿ ನಮಗೂ ಕೂಡ ದುಃಖ ಆಗಿ ನಮ್ಮ ಕ್ಷೇತ್ರದ ಎಲ್ಲ ಜನರು ಕೂಡ ಈ ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಏನಿವತ್ತು ಜಯಣ್ಣ ಅವರು ನಿಧನ ಆಗಿದ್ದಾರೆ, ಇದರಿಂದ ಎಲ್ಲರಿಗೂ ಭಾಳ ದುಃಖ ಆಗಿದೆ. ಅವರು ಏನು ಶಾಸಕರಾಗಿದ್ದಾಗ ಅವರ ಕೊಡುಗೆ ತುಂಬ ಅಪಾರವಾಗಿದೆ. ಈ ನೋವು ಎಲ್ಲರಿಗೂ ತುಂಬ ಆಗಿದೆ. ಅವ್ರ ಸಾವು ತುಂಬ ಎಲ್ಲರಿಗೂ ನೋವು ತಂದಿದೆ, ಎಲ್ಲರಿಗೂ ಇದಾಗಿದೆ. ಈ ಕ್ಷೇತ್ರ ಜನಕ್ಕೆ ತುಂಬ ದುಃಖ ಆಗಿದೆ. ಆಮೇಲೆ ಅವರು ಈ ಕ್ಷೇತ್ರಕ್ಕೆ ತುಂಬ ಕೆಲಸ ಮಾಡಿದ್ದಾರೆ. ಸೊ ಎಲ್ಲರಿಗೂ ಇವತ್ತು ತುಂಬ ದುಃಖ ಆಗ್ತಾ ಇದೆ, ಎಲ್ಲರಿಗೂ ಬೇಜಾರಾಗಿದೆ ಅಂತ ಹೇಳೋಕೆ ಇಷ್ಟ.
ಮೃತ ಮಾಜಿ ಶಾಸಕ ಎಸ್ ಜಯಣ್ಣರವರ ಅಂತ್ಯಕ್ರಿಯೆ ಬುಧವಾರ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮಾಂಬಳ್ಳಿ ಗ್ರಾಮದಲ್ಲಿ ನಡೆಯಲಿದೆ. ಭಗವಂತ ಮೃತರ ಆತ್ಮಕ್ಕೆ ಚಿರಶಾಂತಿ ನೀಡಲಿ, ಅವರ ಅಗಲಿಕೆಯ ದುಃಖವನ್ನು ಭರಿಸುವ ಶಕ್ತಿಯನ್ನು ಅವರ ಕುಟುಂಬದವರಿಗೆ ಹಾಗೂ ಅಭಿಮಾನಿಗಳಿಗೆ ನೀಡಲಿ ಅಂತ ಪ್ರಾರ್ಥಿಸುತ್ತೇನೆ ಎಂದು ಮುಖ್ಯಮಂತ್ರಿಗಳು ತಮ್ಮ ಶೋಕ ಸಂದೇಶದಲ್ಲಿ ತಿಳಿಸಿದ್ದಾರೆ. ಶಿವಕುಮಾರ್, ಅಮೋಘ್ ಟಿವಿ, ಚಾಮರಾಜನಗರ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಸ್ಥಳೀಯ ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.